ವೀಕ್ಷಕರೇ, ನಾನು ಮತ್ತು ನಮ್ಮ ತಂಡದವರು ಹೊರಟಿದ್ದು ತುಮಕೂರು ಜಿಲ್ಲೆಯ ಕಡೆಗೆ, ಆ ಒಂದು ಪುಟ್ಟ ಗ್ರಾಮಕ್ಕೆ. ಆ ಗ್ರಾಮದಲ್ಲಿನ ಪವಾಡ ಮತ್ತು ವಿಸ್ಮಯಕಾರಿ ಘಟನೆಗಳಾದ್ರೂ ಏನು? ನಮ್ಮ ಕಣ್ಣ ಮುಂದೆಯೇ ನಡೆಯಿತು ದಿಗ್ಬೆರಗಾಗುವಂತಹ ಘಟನೆ ಕಣ್ರಿ.
ಕತ್ತರಿಸಿ ಕೀಟದಂಗೆ ಹೊಸಕಿ ಬಿಡಲು, ಬಿಸಿಯ ರಕ್ತ ಬಸಿದು ಬಿಡಲು, ತುಂಡು ತುಂಡು ತುಂಡರಿಸಲು, ತಪ್ಪುಗಳ ತಲೆ ಕಡಿಯಲು, ಅಬ್ಬರಿಸುತ್ತ ಬೊಬ್ಬಿರಿಯುತ್ತ.
ಹೌದು ವೀಕ್ಷಕರೇ, ಈ ಒಂದು ಹಟ್ಟಿ ಲಕ್ಕಮ್ಮ ಕ್ಷೇತ್ರದಲ್ಲಿ ದಿನೇ ದಿನೇ ಭಕ್ತಾದಿಗಳು ಹೆಚ್ಚಾಗುತ್ತಲೇ ಇದ್ದಾರೆ. ಅಂತಹ ನಿಗೂಢತೆಯಾದ್ರೂ ಏನು ಈ ಒಂದು ಕ್ಷೇತ್ರದಲ್ಲಿ? ಬನ್ನಿ ತಿಳಿದುಕೊಳ್ಳೋಣ.
ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Varshini ambiga. ನಾನಿವತ್ತು ಪುಣ್ಯಕ್ಷೇತ್ರಕ್ಕೆ ಬಂದಿದ್ದೀನಿ. ಯಾವ ಪುಣ್ಯಕ್ಷೇತ್ರ ಅಂದರೆ ಶ್ರೀ ಹಟ್ಟಿ ಲಕ್ಕಮ್ಮ ದೇವಿ ಪುಣ್ಯಕ್ಷೇತ್ರಕ್ಕೆ ಬಂದಿದ್ದೀನಿ. ಸೊ ಇಲ್ಲಿ ಇವತ್ತು ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಹೋಮ ಇಟ್ಕೊಂಡಿದ್ದಾರೆ. ಎಲ್ಲ ಭಕ್ತಾದಿಗಳಿಗೂ ಕೂಡ ಒಳ್ಳೇದಾಗಲಿ ಅಂತ ಹೋಮ ಇಟ್ಕೊಂಡಿದ್ದಾರೆ ಗುರುಗಳು. ಆಮೇಲೆ ನಾನಂತೂ 3 ತಿಂಗಳಿಂದ ಬರ್ತಾನೆ ಇದ್ದೀನಿ. ದಿನ ದಿನ ಭಕ್ತಾದಿಗಳು ಹೆಚ್ಚಾಗ್ತಾನೆ ಇದ್ದಾರೆ. ಸೊ ಬನ್ನಿ ಇಲ್ಲಿನ ವಿಶೇಷಗಳನ್ನ ತಿಳ್ಕೊಳ್ಳೋಣ. ಇವತ್ತು ವರಮಹಾಲಕ್ಷ್ಮಿ ಅಮ್ಮನವ್ರನ್ನ ಕುಂದಿರಿಸಿದ್ದಾರೆ. ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಇವತ್ತು ಹೋಮ ಇಟ್ಕೊಂಡಿದ್ದಾರಲ್ವಾ, ಸೊ ಬನ್ನಿ ಗುರುಗಳನ್ನ ಮಾತಾಡ್ಸೋಣ. ಆಮೇಲೆ ಬಂದಿರುವಂಥ ಭಕ್ತಾದಿಗಳಿಗೆ ಆ ತಾಯಿ ಏನೇನು ಒಳ್ಳೇದು ಮಾಡಿದಾಳಂತ ಭಕ್ತರ ಹತ್ರ ಮಾತಾಡಿ ಕೂಡ ತಿಳ್ಕೊಳ್ಳೋಣ. ಸೊ ಬನ್ನಿ, ಮೂಲ ದೇವತೆನ ನಾನು ನಿಮಗೆ ಪರಿಚಯ ಮಾಡಿಸ್ಕೊಡ್ತೀನಿ, ಬನ್ನಿ.
ಬಂದಳು ಬಂದಳು ಹರಿಯ ರಾಣಿ ಶ್ರೀ ಹಟ್ಟಿ ಲಕ್ಕಮ್ಮ ಮೂಲೋಕ ಜನನಿ, ಬೇಡುವ ಭಕ್ತರ ಹರಸುವ ಕರುಣಿ.
ಹೋಮ ಪೂರ್ಣವಿಧಿ ಆಯಿತು. ಸೊ ಬನ್ನಿ ಇವಾಗ ಗುರುಗಳನ್ನ ಮಾತಾಡ್ಸೋಣ. ಏನಕ್ಕಾಗಿ ಹೋಮ ಮಾಡಿಸಿದ್ರು ಇವತ್ತು ಅಂತ ಬನ್ನಿ ತಿಳ್ಕೊಳ್ಳೋಣ. ಗುರುಗಳೇ ನಮಸ್ತೆ.
ನಮಸ್ತೆ ಅಪ್ಪ, ನಮಸ್ತೆ.
ಗುರುಗಳೇ ಹೇಳಿ ಗುರುಗಳೇ, ಇವತ್ತು ಶುಕ್ರವಾರ, ಸೊ ಹಬ್ಬ, ಇವತ್ತು ಹೋಮ ಇಟ್ಕೊಂಡಿದ್ದೀರಾ, ಸೊ ಅದ್ರ ಬಗ್ಗೆ ಒಂದು ಸ್ವಲ್ಪ ತಿಳಿಸಿ ಗುರುಗಳೇ.
ನೋಡಪ್ಪ, ಇದು ನಾಡಿನ ಜನತೆಗೆ ಒಂದು ಸಮಾಜಕ್ಕೆ ಲೋಕ ಕಲ್ಯಾಣಕ್ಕಾಗಿ ಇದನ್ನು ಯಾವ ರೀತಿ ಹೋಮ ಅಂದರೆ ಅದು ಒಂದು ಮಹಾಲಕ್ಷ್ಮಿಗೆ ಸಂಬಂಧಪಟ್ಟದ್ದು ಒಂದು ದೃಷ್ಟಿ.
ಹಾಂ ಗುರುಗಳೇ.
ಇದು ಸಾಯಿ ಅಟ್ಟಿಲಕ್ಕಮ್ಮ ಮತ್ತು ಜಲಗಿರಿ ಅಮ್ಮರು.
ಹಾಂ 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 ಗುರು. ಹಾಂ ಹಾಂ ಹಾಂ
ಇದು ನಾವೇನೈತೆ ವರಮಹಾಲಕ್ಷ್ಮಿ ಅಂದರೆ ಈ ರೂಪ.
ಹಾಂ ಹಾಂ
ಇದಕ್ಕೇನೈತೆ ನವಗ್ರಹಗಳನ್ನ ಸ್ಥಾಪನೆಗಿಸಿ ಆ ನವಗ್ರಹಗಳಲ್ಲಿ ಏನೈತೆ ಪ್ರಧಾನ ಕಳಸ ಸ್ಥಾಪನೆ ಮಾಡಿ ಆ ಪ್ರಧಾನ ಕಳಸದೊಳಗೇನೈತೆ ಈ ಹೋಮ.
ಹ್ಞೂ, ಇದು ಹೋಮ.
ಇದಕ್ಕೇನೈತೆ ಅಮ್ಮರಿಗೆ ದೇವರಿಗೆ ಒಂದು ಆಯಸ್ಸು ಇದು ಅಭಿವೃದ್ಧಿ ಆಗಲಿ ಅಂತೇಳಿ ಇದನ್ನು ಈ ಹೋಮ ಕಾರ್ಯ.
ಹಾಂ ಗುರುಗಳು. ಹಾಂ ಗುರುಗಳು.
ಇದರಲ್ಲಿ ಪೂರ್ಣ ಹೋಮದೊಳಗೆ ಏನು ಆಗುತ್ತೆ, ನಮಗೇನು ಒಂದು ಕಳೆ ಬರುತ್ತೆ, ದೇವ್ರು ಯಾವ ರೀತಿ ಆಕರಣ ಆಗುತ್ತೆ.
ಹ್ಞೂ ಹ್ಞೂ
ಈ ಕ್ಷೇತ್ರಕ್ಕೆ ಒಂದು ಪುಣ್ಯಕ್ಷೇತ್ರ.
ಹ್ಞೂ ಹ್ಞೂ.
ಈ ಪುಣ್ಯಕ್ಷೇತ್ರದೊಳಗೆ ಏನಾಯ್ತಾ ಎಲ್ಲರಿಗೂ ಒಂದು ಅಭಿವೃದ್ಧಿ ಆಗಲಿ, ಜನಕ್ಕೊಂದು ಅವರು ನೊಂದು ಬೆಂದು ಕಷ್ಟಗಳು ಕರ್ಪೂರ ಕರೆದಂಗೆ ಕರಗಲಿ ಅಂತಾನೆ.
ಹಾಂ ಗುರುಗಳೇ. ಹಾಂ ಗುರುಗಳೇ.
ಮತ್ತು ಇದು
ಹಾಂ, ಆಮೇಲೆ ಗುರುಗಳೇ, ಹೋಮ ಮಾಡಬೇಕಾದ್ರೆ ನಾನೊಂದು ಕೆಲವೊಂದಿಷ್ಟು ಫೋಟೋನ ಕ್ಲಿಕ್ ಮಾಡಿದೆ. ಅದರಲ್ಲಿ ನೀವು ಹೇಳಿದ್ರಿ, ಮುಂಚೆ ಒಂದು ಎಪಿಸೋಡಲ್ಲಿ ಹೇಳಿದ್ರಿ, ಹೋಮದಲ್ಲಿ ದೇವಿ ಬರ್ತಾಳೆ, ಹೋಮದಿಂದನೇ ದೇವಿ ಉತ್ಪತ್ತಿ ಆಗೋದು ಅಂತ ಹೇಳಿದ್ರಿ. ಒಂದು ಸ್ವಲ್ಪ ಅದ್ರ ಬಗ್ಗೆನೂ ತಿಳಿಸಿ ಗುರುಗಳೇ.
ಇದರಲ್ಲಿ ನೀವು ಒಂದು ಗೆಸ್ಟ್ ಥರ ಬರ್ತಿರಲ್ಲ, ಬಂದಾಗ ಏನಾಗುತ್ತೆ, ನಾವು ಫಸ್ಟು ನೀರು ಕೊಡ್ತೀವಿ.
ಹೌದು. ಹೌದು.
ಆಮೇಲೆ ಏನೈತೆ ಕುಂತ್ಕೊಳಕ್ಕೆ ಒಂದು ಜಾಗ, ಇದನ್ನು ಚೇರನ್ನ ಮನೆಗೆ ಎಲ್ಲ ಒಂದು ಚಾಪೆನ ಕೊಡ್ತೀವಿ.
ಹೌದು.
ಆ ಥರ ದೇವ್ರುಗಳಿಗೆ ಬಂದಾಗ ನಾವೇನೈತೆ ಗಂಗೆ ಒಳಗೇನೈತೆ ಶುದ್ಧೋದಕ ಸ್ನಾನ ಇದು ಅಭಿಷೇಕಗಳು ಮಾಡಿ ಅವ್ರಿಗೊಂದು ಪೀಠ ವ್ಯವಸ್ಥೆ ಮಾಡ್ತೀವಿ.
ಹೌದು ಗುರು. ಹೌದು.
ಆ ಪೀಠ ವ್ಯವಸ್ಥೆ ಮಾಡಿಬಿಟ್ಟು ಅನಂತರ ಏನಾಗುತ್ತೆ, ಅವ್ರಿಗೆ ಅಗ್ನಿಹೋತ್ರದಲ್ಲಿ ಏನೈತೆ ಆಹ್ವಾನ ಮಾಡ್ತಾ ಇರ್ತೀವಲ್ಲ, ಸ್ವಾಹ ನಾವೇನು ಮಂತ್ರಗಳು ಏನೈತಿ, ನಾವೀಗ ಏನೈತೆ ಕೂಗ್ತಾ ಇರ್ತೀವಿ ನಿಮ್ಮನ್ನು, ಒಂದು ಹೆಸರಿಡ್ದು ಕೂಗ್ತಾ ಇರುವಾಗ ಇದನ್ನು ಯಾರು ನಮ್ಮನ್ನು ಕೂಗ್ತಾ ಇರೋದನ್ನು ತಿರುಗಿ ನೋಡ್ತೀವಿ ನಾವು.
ಹಾಂ ಗುರು. ಹಾಂ ಗುರುಗಳೇ. ಹೌದು. ಹಾಂ ಹಾಂ ಹೌದು.
ಆ ತಿರುಗಿ ನೋಡೋದಂಥದ್ದು ಯಾರು ಅಂತ ಗುರುತಿಸಿದಾಗ ಅವಾಗ ಅದಕ್ಕೋಸ್ಕರನ ಆ ಮಂತ್ರದಿಂದ ಏನೈತೆ ಅವ್ರ ಮೂಲ ನಾವು ಹೋಗ್ತೀವಿ.
ಹ್ಞೂ. ಹಾಂ ಹಾಂ ಹಾಂ
ಅದನ್ನು ಎಷ್ಟು ನಾವು ಸರಿ 108 ಆಗ್ಬೋದು, 48 ಆಗ್ಬೋದು, 21 ಆಗಿರ್ಬೋದು.
ಹಾಂ
ಇದರಲ್ಲಿ ಆ ಮಂತ್ರದಲ್ಲಿ ಏನೈತೆ ಅವ್ರನ್ನ ಕರಿತಾ ಇರ್ತೀವಲ್ಲ, ಅವಾಗ ಏನೈತೆ ಆ ದೃಷ್ಟಿ ಇಲ್ಲಿಗೆ ಅಗ್ನಿದೊಳಗೆ ಏನೈತೆ ಅಲ್ಲಿ ಜ್ವಾಲೆಯೊಳಗೆ ಉದ್ಭವಿಸ್ತಾರೆ.
ಹಾಂ ಹಾಂ ಹಾಂ. ಓಕೆ.
ಆ ಜ್ವಾಲೆಯ ಒಳಗೆ ಉದ್ಭವಿಸಿದಾಗ ಅಮ್ಮ ಇಲ್ಲಿರೋನೆಲ್ಲ ಗುರುತಿಸ್ತೈತಿ.
ಹಾಂ, ಇಲ್ಲೆಲ್ಲ ಓಕೆ.
ಇಲ್ಲಿರೋನೆಲ್ಲನ ಈ ಸೇವೆಗೆ ಈ ಪಾತ್ರಕ್ಕೆ ಏನು ಗುರಿಯಾಗಿ ಭಾಗಿಯಾಗಿರ್ತಾರೋ ನಾವು ಹೇಳ್ತೀವಿ ಈ ಕೃಪೆಗಳಿಗೆ ಪಾತ್ರರಾಗಲಿ ಅಂತಾರ.
ಹಾಂ ಹಾಂ ಹಾಂ. ಹೌದು ನಿಜ ಗುರುಗಳು.
ಅಲ್ಲಿ ಏನೈತೆ ಒಂದು ಅಲ್ಲಿಗೆ ಒಂದು ಆಶೀರ್ವಾದ ಸಿಗುತ್ತೆ ಅವ್ರಿಗೆ.
ಹಾಂ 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 ಗುರುಗಳು.
ವರ್ಷದಿಂದ ವರ್ಷಕ್ಕೆ ಒಂದು ಏನು ಅವ್ರಿಗೆ ಮನೆಯೊಳಗೆ ದರಿದ್ರ ಅನ್ನತಕ್ಕದ್ದು, ದವಸ ಧಾನ್ಯದೊಳಗೆ, ಹಣಕಾಸಿನೊಳಗೆ ಮತ್ತು ಆರೋಗ್ಯದೊಳಗೆ ಎಲ್ಲದ್ರಾಗೂ ಒಂದು ಶ್ರೇಯಸ್ಸು ಉಂಟಾಗುತ್ತೆ.
ಹ್ಞೂ. ಹಾಂ. ಓಹೋ, ಹೌದಾ ಗುರುಗಳೇ?
ಇದು ಅದಕ್ಕೋಸ್ಕರ ಇದು ಸಮಾಜಕ್ಕೆ ಒಂದು ಲೋಕ ಕಲ್ಯಾಣಕ್ಕಾಗಿ ಇದು ಒಂದು ಲೋಕಾರ್ಪಣೆಗೆ ಇದು ಸೇವೆ ಹೋಮ. ಈ ಕ್ಷೇತ್ರಕ್ಕೆ ಅಮ್ಮನಿಗೆ ಆಯಸ್ಸು ಮತ್ತು ಶಕ್ತಿ.
ಓಕೆ.
ಈಗ ನೀನು ಒಬ್ಬರಿಗೆ ಏನೈತೆ ಊಟಕ್ಕೆ ಬಡಿಸ್ಬೇಕಾದ್ರೆ ಎಷ್ಟು ಶ್ರಮ ಆಗುತ್ತೆ, ನೂರಾರು ಜನಕ್ಕೆ ಬಡಿಸ್ಬೇಕಾದಾಗ ಅವಾಗ ನಿನಗೆ ಶಕ್ತಿ ಜಾಸ್ತಿ ಇರಬೇಕು.
ಹೌದು ನಿಜ ಗುರುಗಳೇ. ನಿಜ. ಹೌದು
ಒಬ್ಬರು ಮಾಡೋ ಕೆಲಸನ 100 ಜನ ಮಾಡ್ಬೇಕಾದಾಗ ಅವನಿಗೆ ಶಕ್ತಿ ಎರಡರಷ್ಟು ಇರಬೇಕು.
ಹೌದು ನಿಜ ಗುರುಗಳೇ.
ಅದಕ್ಕೆ ಸಣ್ಣ ಪುಟ್ಟ ದೇವಾಲಯಗಿನ್ನ ಇದು ಪುಣ್ಯಕ್ಷೇತ್ರ ಅಂದಮೇಲೆ ಇದಕ್ಕೆ ದುಪ್ಪಟ್ಟಿರ್ಬೇಕು ಅದು.
ಹೌದು
ಈಗ 100 kgಗೂ ಟನ್ಗೂ 1000 kgಗೂ ಡಿಫ್ರೆನ್ಸ್ ಬರ್ತದೆ.
ಹೌದು ನಿಜ ಗುರು.
ಆ ಥರ ಇದು ಶಕ್ತಿ ಪ್ರಾಣ ಇದನ್ನು ಹೋಗ್ಬೇಕು.
ಓಕೆ ಗುರು.
ಕಳಾಹೋಮ, ದೃಷ್ಟಿ ಹೋಮ ಎಲ್ಲ, ದುರ್ಗಾ ಹೋಮ ಎಲ್ಲ ಮಾಡ್ತೀವಿ.
ಹಾಂ
ಪ್ರಾಣ ಹೋಮ ಇದರಲ್ಲೇ ಇದರಲ್ಲಿ ಆಹ್ವಾನ ಪೂರ್ಣ ಮಾಡ್ತೀವಲ್ಲ, ಆ ಅಗ್ನಿಯಿಂದಲೇ ಏನೈತೆ ದೇವ್ರುಗಳಿಗೆ ಆಯಾಸು.
ಹಾಂ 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 ಹಾಂ.
ಏನಲ್ಲಿ ನಮ್ಮ ನಡವಳಿಕೆ, ನಮ್ಮ ನಡೆನುಡಿಗಳಲ್ಲಿ ಮಾತ್ರ ಅದು ಅವರವರ ಭಕ್ತಿಗೆ ಭಾವಂತೆ ತಕ್ಕಂತೆ ನಾವು ಎಷ್ಟು ಸೇವೆ ಮಾಡ್ತೀವಿ ಅಷ್ಟು ಫಲ ಸಿಗುತ್ತೆ.
ಅಂದ್ರೆ ಗುರುಗಳೇ, ಇವಾಗ ವಿಶೇಷ ದಿನಗಳಲ್ಲಿ ಪರ್ಟಿಕ್ಯುಲರ್ ಆಗಿ ಹೋಮಗಳನ್ನ ಇಟ್ಕೋತಾರೆ.
ಆ ರೀತಿ
ಏನಂದ್ರೆ ಸಂಬಂಧ ಇಟ್ಕೋತಾರೆ ಹೋಮಗಳನ್ನ, ಏನಕ್ಕೆ ಮಾಡಬೇಕು ಹೋಮನ?
ಆ ದೇವ್ರುಗಳಿಗೆ ಕಳೆ ಹೋಗಿರ್ತೈತಿ, ಪ್ರಾಣ ಇರಲ್ಲ, ಸುಮ್ಮನೆ ಏಕಾಗ್ರತೆ ಶಿಲೆ ಆಗಿರ್ತೈತೆ ಅಷ್ಟೇ, ಏಕಶಿಲೆ, ಸುಮ್ಮನೆ ಅದಕ್ಕೆ ಜೀವ ಇರಲ್ಲ ಅದ್ರಲ್ಲಿ.
ಹಾಂ. ಹ್ಮ್ ಹ್ಮ್. ಹಾಂ ಹಾಂ ಹಾಂ.
ಅದಕ್ಕೇನೈತೆ ಒಂದು ಕಳೆ, ಜೀವ ಕಳೆ ಅಂತೀವಿ ನಾವು.
ಹ್ಮ್. ಹಾಂ, ಜೀವಕಳೆ,
ಹಾಂ, ಮತ್ತೇನೈತೆ ನೇತ್ರ, ಇವೆರಡು ಪ್ರಾಣ ಬಂತು, ಆಮೇಲೆ ಕಣ್ಣು ಬರ್ಬೇಕಲ್ವ, ಕಣ್ಣು ಬಂತು, ತಿರ್ಗಿ ಅದಕ್ಕೇನೈತೆ ಒಂದು ವಾಕ್ಸಿದ್ಧಿ.
ನೇತ್ರ, ಹಾಂ ಹಾಂ, ಹೌದು. ಹಾಂ ಹಾಂ ಹಾಂ.
ಈ ಮೂರು ಬಂದಾಗ ಅದಕ್ಕೆ ಜೀವಕ್ಕೆ ಒಂದು ವಿಗ್ರಹಕ್ಕೆ ಯಾವುದೇ ಆದ ಒಂದು ಸ್ವರೂಪ ತಣತ್ತದ.
ಹಾಂ ಹಾಂ.
ಅದನ್ನು ಯಾವ ಹೆಸರಿಂದ ಅವನು ಆರಾಧಿಸ್ತಾನೋ ಆ ಹೆಸರಿಂದ ಕರಿಬಾರ್ದು.
ಹಾಂ. ಹೌದು.
ಅಲ್ಲಿ ಅದೇನೈತೆ ಅದು ಕೆಲಸ ಅದಕ್ಕೆ ಬಾಡಿಗೆ ಅದು ಅಲ್ಲಿ ಏನು ಮಾಡುತ್ತೋ ಅದು ಮಾಡ್ಕೊಂಡು ಹೋಗ್ತಾ ಇರ್ತೈತೆ ಇದನ್ನು.
ಹಾಂ. ಸೊ ಅದ್ರ ಸಂಬಂಧ ಹೋಮ ಮಾಡ್ತಾರೆ.
ಅಲ್ಲಿಗೇನು ಆ ದೇಶ ಇದಕ್ಕೆ ಆ ಕ್ಷೇತ್ರದೊಳಗೆ ಯಾವುದು ಶಕ್ತಿ ಕುಂದಿರ್ತೈತೆ, ಕಳೆ ಹೋಮ, ದೃಷ್ಟಿ ಹೋಮ, ಗಣ ಹೋಮ.
ಹಾಂ ಹಾಂ. ಹ್ಞೂ.
ಅಲ್ಲಿ ಏನಕ್ಕೆ ನಮ್ಮ ದೇವಸ್ಥಾನಕ್ಕೆ ವಿಘ್ನ ಬರ್ತೈತೆ ಅಂದರೆ ಅಲ್ಲಿ ಗಣ ಮಾಡ್ಬೇಕು.
ಹಾಂ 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 ಹಾಂ.
ಗಣ ಹೋಮನ ಪ್ರಥಮ ಮಾಡ್ತೀವಿ ನಾವು.
ಓಕೆ.
ಆ ಅಗ್ನಿ ಮುಖಾಂತರ ಏನೈತೆ ಯಜ್ಞಕುಂಡ, ಅದು ಯಜ್ಞ ಅಂದರೆ ಬ್ರಹ್ಮನ ಇರ್ತಕ್ಕಂಥ ಯಜ್ಞಕುಂಡ.
ಹಾಂ
ಆದಾಗ ಏನೈತೆ ಯಾಗ ಯಜ್ಞಾದಿ ಅಂತ ಹೋಮ ನಾವೇನಕ್ಕೆ ಮಾಡ್ತೀವಿ ಅಂದಾಗ ಮೂರಲ್ಲೂ ಏನೈತೆ ತ್ರಿಗುಣ ಶಕ್ತಿ ಇರುತ್ತೆ.
ಹಾಂ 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 ಹಾಂ.
ಮಹಾಲಕ್ಷ್ಮಿ, ಮಹಾಸರಸ್ವತಿ, ಮಹಾಕಾಳಿ, ತ್ರಿಶಕ್ತಿ ಹೆಂಗಿರುತ್ತೆ ಅದನ್ನ ಆಯಿತು.
ಹ್ಞೂ. ತ್ರಿಶಕ್ತಿ
ಅದೇ ಲಲಿತಾ ಪರಮೇಶ್ವರಿ ಅಂತೇಳಿ ನಾವೇನೈತೆ ಶ್ರೀಚಕ್ರದಾಗ ಯಾವ ಆಹ್ವಾನ ಮಾಡ್ತೀವಿ, ಶ್ರೀಚಕ್ರ ಆಹ್ವಾನ ಮಾಡಿದಾಗ ಉಪಾಸನೆ ಮಾಡುವಾಗ ಅದ್ರ ಮಹತ್ವ ಗೊತ್ತಾಗುತ್ತೆ.
ಹಾಂ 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 ಹಾಂ.
ಇಷ್ಟನ್ನು ಹೇಳ್ತೀನಿ ವೀಕ್ಷಕರೇ.
ವೀಕ್ಷಕರೇ, ನೋಡಿದ್ರಲ್ವಾ ಹಟ್ಟಿಲಕ್ಕಮ್ಮ ಕ್ಷೇತ್ರದ್ದು ಇವತ್ತು ಏನು ಮಹಿಮೆ ಇತ್ತು, ಆಮೇಲೆ ಹೋಮ ಅನ್ನೋದು ಏನಕ್ಕೆ ಮಾಡ್ತಾರೆ ಅಂತ ಕೂಡ ಗುರುಗಳು ತಿಳಿಸ್ಕೊಟ್ರು. ಸೊ ಗುರುಗಳನ್ನೂ ಕೂಡ ಮಾತಾಡಿಸಿದೆ ನಾನು. ಗುರುಗಳು ಏನಕ್ಕೆ ಹೋಮ ಮಾಡ್ತಾರೆ, ಎದ್ರ ಸಂಬಂಧ ಹೋಮ ಮಾಡ್ತಾರೆ, ಇವತ್ತು ಲಕ್ಷ್ಮಿ ವಿಶೇಷತೆ ಏನು ಅಂತ ಕೂಡ ನೀಟಾಗಿ ತಿಳಿಸ್ಕೊಟ್ರು. ಹಾಗಿದ್ರೆ ಇನ್ನೂ ಯಾರೆಲ್ಲ ಹಟ್ಟಿಲಕ್ಕಮ್ಮ ದೇವಾಲಯಕ್ಕೆ ಬಂದಿಲ್ಲ, ಕೂಡಲೇ ಬನ್ನಿ. ಸೊ ನಿಮ್ಮ ಕಷ್ಟಗಳನ್ನು ನಿವಾರಣೆ ಮಾಡ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಇನ್ನೂ ಯಾರೆಲ್ಲ Varshini ambiga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಕೂಡಲೇ Varshini ambiga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.